ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ RCBಯ ವಿರುದ್ಧ 6 ವಿಕೆಟ್ಗಳಿಂದ ಭರ್ಜರಿಯಾಗಿ ಸೋತ ಬಳಿಕ LSGಯ ನಾಯಕ ಆಗಿರುವಂಥ ರಿಷಬ್ ಪಂತ್ ಅವರು ದೊಡ್ಡ ಹೇಳಿಕೆ ಮತ್ತು ದೊಡ್ಡ ರಹಸ್ಯ ಆದರೆ ಬಿಚ್ಚಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಪಂದ್ಯ ಮುಗಿದ ಬಳಿಕ. ಹಾಗಾದರೆ ಏನೆಲ್ಲ ಮಾತನಾಡಿದ್ದಾರೆ ರಿಷಬ್ ಪಂತ್ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ RCBಯ ಈ ಸಲ ಕಪ್ ನಮ್ಮದು ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಎಸ್ಪೆಷಲಿ ಹೇಳ್ಬೇಕಂತಂದರೆ ನಿಮಗೆಲ್ಲ ಗೊತ್ತೇ ಇರ್ಬೋದು, ಈ ಮ್ಯಾಚ್ ಬಂದುಬಿಟ್ಟು ನಮ್ಮ RCB ತಂಡಕ್ಕೆ ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಮ್ಯಾಚ್ ಏನಾದರೂ ಸೋತಿದ್ರೆ ನಾವು ಎಲಿಮಿನೇಟರ್ ಮ್ಯಾಚ್ ಆದರೆ ಆಡಬೇಕಾಗಿತ್ತು. ಆ ಮ್ಯಾಚಲ್ಲಿ ತುಂಬಾ ಟಫ್ ಫೈಟ್ ಆದರೆ ಇರ್ತಾ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಮುಂಬೈ ಇಂಡಿಯನ್ಸ್ ಆದರೆ ಎಲಿಮಿನೇಟ್ರಲ್ಲಿ ಆದರೆ ಕಾಯ್ತಾ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂಥ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರವಾಗಿ ಮಿಚೆಲ್ ಮಾರ್ಷ್ ಮತ್ತು ರಿಷಬ್ ಪಂತ್ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ರಿಷಬ್ ಪಂತ್ ಅವರು 118 ರನ್ ಹೊಡೆದು not out ಆಗಿ ಉಳಿದ್ರೆ, ಮಿಚೆಲ್ ಮಾರ್ಷ್ ಅವರು 67 ರನ್ ಆದರೆ ಹೊಡಿತಾರೆ. ಇನ್ನು ನಮ್ಮ RCBಯ ಪರವಾಗಿ ಬಂದ್ಬಿಟ್ಟು ಎಲ್ಲ ಬ್ಯಾಟ್ಸ್ಮನ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಆದರೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಮಯಾಂಕ್ ಅಗರ್ವಾಲ್ ಮತ್ತು ಜಿತೇಶ್ ಶರ್ಮಾ ಅವರು ಆದರೆ ಈ ಮ್ಯಾಚನ್ನು ಈಸಿಯಾಗಿ ಚೇಸ್ ಮಾಡಿ ಬಿಸಾಕ್ತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಇನ್ನೂ 8 ಬಾಲ್ ಆದರೆ ಉಳಿಸಿ ಈ ಚೇಸನ್ನು ಟಾರ್ಗೆಟ್ ಮಾಡಿ ಸಖತ್ತಾಗಿ ಚೇಸ್ ಆದರೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಆದ ಮೇಲೆ ರಿಷಬ್ ಪಂತ್ ಅವರು ನಮ್ಮ RCBಯ ಬಗ್ಗೆ ಮತ್ತು ಏನೆಲ್ಲ ಮಾತನಾಡಿದ್ದಾರೆ ಅಂತಂದರೆ, RCB ತಂಡ ಇವತ್ತು ಒಳ್ಳೆಯ ಪ್ರದರ್ಶನ ಕೊಟ್ಟಿದೆ, ಅದು ಬೌಲಿಂಗ್ನಲ್ಲಿ ಅಲ್ಲ ಬ್ಯಾಟಿಂಗ್ನಲ್ಲಿ. ಬೌಲಿಂಗ್ನಲ್ಲಿ ಅಂದರೆ ನಮ್ಮ ತಂಡಕ್ಕೂ ಕೂಡ ಹೆಲ್ಪ್ ಇರಲಿಲ್ಲ ಮತ್ತು ಇವತ್ತು ಬೌಲರ್ಸ್ಗಳ ದಿನನೇ ಆಗಿರಲಿಲ್ಲ ಅಂತಂದು ರಿಷಬ್ ಪಂತ್ ಆದರೆ ಹೇಳಿದ್ದಾರೆ. ಇನ್ನು ರಿಷಬ್ ಪಂತ್ ಅವರು ಜಿತೇಶ್ ಶರ್ಮಾ ಅವರ ಬಗ್ಗೆನೂ ಕೂಡ ಮಾತನಾಡ್ತಾರೆ. ಜಿತೇಶ್ ಶರ್ಮಾ ಒಳ್ಳೆಯ ಬ್ಯಾಟರ್ ಮತ್ತು ಒಳ್ಳೆಯ ವಿಕೆಟ್ ಕೀಪರ್, ಅವನಲ್ಲಿ ಸಾಮರ್ಥ್ಯವಾದರೆ ಇದೆ ಮತ್ತು ಅವನು ಇವತ್ತು ಪ್ರೂವ್ ಆದರೆ ಮಾಡಿದ್ದಾನೆ, ಒಳ್ಳೆಯ ಬ್ಯಾಟರ್ ಜಿತೇಶ್ ಶರ್ಮಾ ಎಂದು ರಿಷಬ್ ಪಂತ್ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.